Hi friends, welcome to V P cooking channel. ನಾನು ವೀಣಾ. ನಾನಿವತ್ತು ಅಕ್ಕಿ ನುಚ್ಚಿನಿಂದ ಕುಸುರು ಉಪ್ಪಿಟ್ಟನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಬೇಗನೂ ಕೂಡ ಆಗುತ್ತೆ. ಇದಕ್ಕೆ ಹೆಚ್ಚಿಗೆ ಇಂಗ್ರೀಡಿಯೆಂಟ್ಸು ಸಹ ಬೇಕಾಗೋದಿಲ್ಲ. ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಮೊದಲಿಗೆ ಇಲ್ಲಿ ಪಾವಿನ ಅಳತೆ ಲೋಟದಲ್ಲಿ ಒಂದು ಕಾಲು ಪಾವಿನಷ್ಟು ಅಕ್ಕಿ ನುಚ್ಚನ್ನು ತಗೊಳ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅದರ ತಕ್ಕನಂತೆ ನೀವು ಮಾಡ್ಕೋಬೋದು. ಪಾವಿನ ಲೋಟ ಇಲ್ಲ ಅಂದರೆ ಯಾವ್ದಾದ್ರು ಒಂದು ಲೋಟದ ಅಳತಿನಲ್ಲಿ ತೊಗೋಬೋದು. ನೋಡಿ, ಇದು ಮುಳುಗುವಷ್ಟು ನೀರನ್ನು ನಾನು ಒಂದು ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಒಂದು ಕಾಲು ಗಂಟೆ ಇದನ್ನು ನೆನೆಸ್ಕೊಳ್ತೀನಿ. ಹೆಚ್ಚಿಗೆ ನೀರು ಹಾಕೋಬೇಕಾಗಿಲ್ಲ, ಸ್ವಲ್ಪ ಅದು ಮುಳುಗುವಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಆ ಕಾಲು ಗಂಟೆ ನೆಂದಾಗಿದೆ. ಈಗ ಕಾಯಿ ತುರಿಯನ್ನು ತಗೊಳ್ತಾ ಇದ್ದೀನಿ, ಅದಕ್ಕೆ ಸೇರಿಸ್ತೀನಿ. ಕಾಯಿ ತುರಿನ ನೀವು ಅಕ್ಕಿ ನುಚ್ಚನ್ನು ಎಷ್ಟು ಹಾಕ್ಕೊಂಡಿರ್ತೀರೋ ಅದರ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡ್ರೂ ಆಗುತ್ತೆ. ಒಟ್ಟಿನಲ್ಲಿ ಕಾಯಿ ತುರಿ ಜಾಸ್ತಿ ಇರಬೇಕು. ಈಗ ಬೇಕಾಗಿರುವಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾಯಿ ತುರಿ ಮುಂದಾಗಿದ್ದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಈ ರವೆ ಮತ್ತು ಕಾಯಿ ತುರಿ ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ನಮಗೆ ಬೇಕಾಗಿರುವಷ್ಟು ಪ್ಲೇಟ್ಗಳಿಗೆ ಎಣ್ಣೆಯನ್ನು ಸವರಿ ಈ ರೀತಿ ಬಿಡ್ತಾಯಿದ್ದೀನಿ. ಓಕೆ, ನಾವು ಇಡ್ಲಿ ಬಿಡೋದಕ್ಕೆ ಯಾವ ರೀತಿ ಹಾಕ್ಕೊಳ್ತೀವೋ ಅದೇ ರೀತಿ ಇದಕ್ಕೆ ಹಾಕ್ಕೊಂಡು ಇದನ್ನು ಬಿಡಬೇಕಾಗುತ್ತೆ. ನನಗೆ ಇಲ್ಲಿ ಅಕ್ಕಿ ನುಚ್ಚು ಎರಡು ಪ್ಲೇಟ್ ಆಗೋಷ್ಟು ಸಿಕ್ಕಿತ್ತು. ನೋಡಿ, ಹತ್ತು ನಿಮಿಷಗಳ ಕಾಲ ಇದನ್ನು ಬೇಯೋದಕ್ಕೆ ಇಟ್ಟಿದ್ದೆ. ಹತ್ತು ನಿಮಿಷ ಆಗಿ ಬೆಂದಿದೆ. ಈಗ ಇದು ಎತ್ಕೊಂಡು ಸ್ವಲ್ಪ ಬಿಡಿಸ್ಕೋಬೇಕು. ಒಂದು ಸ್ಪೂನ್ ಸಹಾಯದಿಂದ ಈಗ ಇದನ್ನು ಬಿಡಿಸ್ಕೊಳ್ತೀನಿ. ಇದನ್ನು ಹೆಚ್ಚಿಗೆ ಹೊತ್ತಾಗಲ್ಲ ಬಿಡಿಸೋದಕ್ಕೆ, ತುಂಬಾ ಉದುರುದ್ರಾಗಿರುತ್ತೆ, ತುಂಬಾ ಸಾಫ್ಟಾಗೂ ಸಹ ಇರುತ್ತೆ, ಬೇಗನೆ ಆಗುತ್ತೆ. ಮತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಕ್ಕಳಿಗೆ ಲಂಚ್ಗೆ ಹಾಕೊಡೋದಕ್ಕೂ ಸಹ ಬಾಕ್ಸಿಗೆ ಹಾಕೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಸಹ ಅಷ್ಟೇ ಇಷ್ಟಪಡ್ತಾರೆ. ಇದು ಸ್ವಲ್ಪ ಮಾಮೂಲಿ ನೀವು ಮಾಡೋದು ಉಪ್ಪಿಟ್ಟಿಗಿಂತ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಟೇಸ್ಟು ಸಹ ಅಷ್ಟೇ ಚೆನ್ನಾಗಿರುತ್ತೆ. ಅದಕ್ಕಿಂತ ಟೇಸ್ಟು ಇದು ಚೆನ್ನಾಗಿರುತ್ತೆ. ನೋಡಿ, ಎಲ್ಲನೂ ಇದೇ ರೀತಿ ನಾನು ಬಿಡಿ ಬಿಡಿಯಾಗಿ ಮಾಡ್ಕೊಳ್ತೀನಿ. ತುಂಬಾ ಉದುರು ಉದುರಾಗಿ ಇರುತ್ತೆ. ನೀವು ತುಂಬ ಉದುರು ಉದುರಾಗಿ ಬೇಡ, ನಮಗೆ ಮೆತ್ತಗೆ ಇರಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಸಾಫ್ಟಾಗೂ ಸಹ ಬರುತ್ತೆ. ಈಗ ಉದುರುದ್ರಾಗಿ ಮಾಡ್ಕೊಂಡಿದ್ದಾಗಿದೆ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ, ಕರಿಬೇವು, ಹಾಗೆ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ಕಡಲೆಬೇಳೆಯನ್ನು ಸಹ ಸೇರಿಸ್ಕೊಂಡು ಅದನ್ನು ಫ್ರೈ ಮಾಡ್ತೀನಿ. ಕೊನೆಯದಾಗಿ ಈರುಳ್ಳಿಯನ್ನು ಸಹ ಸೇರಿಸ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ಈಗ ಫ್ರೈ ಆಗಿದ ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತೀನಿ. ನಾವು ಅಕ್ಕಿ ತರಿಗೆ ಆಗಲೇ ಉಪ್ಪು ಹಾಕ್ಕೊಂಡಿರೋದ್ರಿಂದ ನೋಡಿಕೊಂಡು ಒಗ್ಗರಣೆಗೆ ಆಗುವಷ್ಟು ಮಾತ್ರ ಉಪ್ಪನ್ನು ಸೇರಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಮಾಡ್ತಾ ಇರುವಂಥದ್ದು ಮೂರರಿಂದ ನಾಲ್ಕು ಜನ ಆರಾಮಾಗಿ ತಿನ್ಬೋದು ಬ್ರೇಕ್ಫಾಸ್ಟ್ನ. ಈ ಕುಸುರು ಉಪ್ಪಿಟ್ಟನ್ನು ಕೊನೆಯದಾಗಿ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಅದರ ಆದಮೇಲೆ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಕೊನೆಯದಾಗಿ ನಿಂಬೆ ಹುಳಿಯನ್ನು ಸಹ ಬಿಡಬೇಕು. ಈಗ ನಿಂಬೆ ಹುಳಿ ಬಿಟ್ಟಾದಮೇಲೆ ಕುಸುರು ಉಪ್ಪಿಟ್ಟು ಅನ್ನೋದು ರೆಡಿಯಾಗುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ನೋಡಿದ್ರಲ್ವ? ಇನ್ನಷ್ಟು ವೆಜ್ ರೆಸಿಪಿಗೋಸ್ಕರ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ.